ನಮಸ್ಕಾರ, ಬ್ಲೆಂಡ್ ಶಾರ್ಟ್ಸ್ಗೆ ಸ್ವಾಗತ. ಇವರ ಒಂದು ವ್ಯಕ್ತಿತ್ವಕ್ಕೆ ಮನಸೋಲದವರೇ ಯಾರೂ ಇಲ್ಲ. ಕನ್ನಡಿಗರ ಪ್ರತಿಯೊಬ್ಬರ ಮನೆಯಲ್ಲಿ ಇವರ ಅಭಿಮಾನಿಗಳು ಇರದ ಯಾವುದೇ ಒಂದು ಮನೆ ಇಲ್ಲ. ಪರಭಾಷಾ ನಟ ನಟಿಯರು ಕೂಡ ಇವರನ್ನು ತುಂಬ ಗೌರವದಿಂದ ಕಾಣ್ತಾ ಇದ್ರಂತೆ. ಯಾರಿವರು ಅಂತ ಗೊತ್ತಾಯ್ತಾ? ಇನ್ಯಾರಾಗಕ್ಕೆ ಸಾಧ್ಯ? ಹೌದು, ಅವರೇ ನಟ ಸಾರ್ವಭೌಮ ಕರ್ನಾಟಕ ರತ್ನ ಪದ್ಮಭೂಷಣ ಡಾಕ್ಟರ್ ರಾಜ್‌ಕುಮಾರ್ ಅವರು. ಇವರು ಪ್ರತಿಯೊಬ್ಬರ ಮನಸ್ಸನ್ನು ಗೆದ್ದವರು, ಉತ್ತುಂಗದ ಶಿಖರವನ್ನು ಏರಿದವರು, ಯಾರಿಗೂ ಅಗೌರವದಿಂದ ಮಾತನಾಡಿದವರಲ್ಲ ಡಾಕ್ಟರ್ ರಾಜ್‌ಕುಮಾರ್ ಅವರು. ಯಾವತ್ತೂ ದರ್ಪದಿಂದ ನಡೆದುಕೊಂಡವರಲ್ಲ. ಇನ್ನೊಬ್ಬರ ಏಳಿಗೆ ಕಂಡು ಯಾವಾಗಲೂ ಅಸೂಯೆ ಪಡಲಿಲ್ವಂತೆ. ಸಹ ಕಲಾವಿದರೊಂದಿಗೆ ಸಹ ಬಾಳ್ವೆ ನಡೆಸಿದವರು ಡಾಕ್ಟರ್ ರಾಜ್‌ಕುಮಾರ್ ಅವರು. ಇವರು ಬದುಕಿನುದ್ದಕ್ಕೂ ಸಾರ್ಥಕತೆಯ ಬದುಕನ್ನು ಬದುಕಿದವರು. ಮೊದಲ ಸಿನಿಮಾದಿಂದ ಹಿಡಿದು ಕೊನೆಯ ಸಿನಿಮಾದವರೆಗೂ ಡಾಕ್ಟರ್ ರಾಜ್‌ಕುಮಾರ್ ಅವರ ನಡವಳಿಕೆಯಲ್ಲಿ ಯಾವುದೇ ವ್ಯತ್ಯಾಸ ಇರಲಿಲ್ವಂತೆ. ದೊಡ್ಡ ದೊಡ್ಡ ನಿರ್ಮಾಪಕರು ಇವರನ್ನು ನೋಡಿ ದೇವತಾ ಮನುಷ್ಯ ಅಂತಲೇ ಕರೀತಾ ಇದ್ರಂತೆ. ಯಾರಿಗೂ ಕೆಟ್ಟದ್ದನ್ನು ಬಯಸದೇ ಇರುವಂಥ ಡಾಕ್ಟರ್ ರಾಜ್‌ಕುಮಾರ್ ಅವರು ನಮ್ಮ ಕೈಲಾದರೆ ಸಹಾಯ ಮಾಡಬೇಕು, ಇಲ್ಲ ಅಂದರೆ ಯಾರಿಗೂ ತೊಂದರೆ ಕೊಡಬಾರ್ದು ಅನ್ನೋದು ಅವರ ಧ್ಯೇಯವಾಗಿತ್ತಂತೆ. ಅದೇ ಥರ ಅವರ ಮಕ್ಕಳನ್ನು ಬೆಳೆಸಿದರು ಡಾಕ್ಟರ್ ರಾಜ್‌ಕುಮಾರ್ ಅವರು. ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆಯೇ ಅವರಿಗೆಲ್ಲ ಮದುವೆ ಆಗಿತ್ತು. ಅವರು ಒಂದು ಕೆಲವೊಂದು ನಿಯಮಗಳನ್ನು ಅಳವಡಿಸಿದ್ರು ಅವರು. ಮದುವೆಗೆ ಮುಂಚೆ ಇಂಡಸ್ಟ್ರಿಗೆ ಬರೋ ಹಾಗಿರಲಿಲ್ಲ, ಇನ್ನೊಬ್ಬರದ್ದು ಯಾವುದೇ ವಿಷಯಗಳನ್ನು ಮನೇಲಿ ತಗೊಂಡು ಮಾತಾಡೋ ಹಾಗಿರಲಿಲ್ಲ, ಅವ್ರ ಬಗ್ಗೆ ಇವ್ರ ಬಗ್ಗೆ ಏನೇ ಹೊರಗಡೆ ಕೂಡ ಮಾತಾಡೋ ಹಾಗಿರಲಿಲ್ಲ. ನಾವಾಯಿತು, ನಮ್ಮ ಕೆಲಸ ಆಯಿತು, ಅಷ್ಟೇ ಇರಬೇಕು, ಯಾರಿಗೂ ತೊಂದರೆ ಕೊಡಬಾರ್ದು, ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋದು ಅವ್ರ ನಿಯಮ ಆಗಿತ್ತು. ಡಾಕ್ಟರ್ ರಾಜ್‌ಕುಮಾರ್ ಅವ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿದೆ, ಎಲ್ಲರಿಗೂ ಗೊತ್ತು, ಮನೆ ಮಾತಾಗಿರೋಂಥ ವ್ಯಕ್ತಿ ಇವರು. ಆದರೂ ನಾನಿಲ್ಲಿ ನೆನಪು ಮಾಡ್ಕೊಳ್ತಾ ಇದ್ದೀನಿ ಅವ್ರಿಗೆ. ಇಂಥ ಸಂದರ್ಭದಲ್ಲಿ ಅವರ ನೆನಪುಗಳು ನಮಗೆ ದಾರಿದೀಪ ಆಗ್ತವೆ. ಹೀಗೊಬ್ಬ ವ್ಯಕ್ತಿ ಚಿತ್ರರಂಗದಲ್ಲಿ ಬದುಕಿದ್ರೂ ಕೂಡ ಈಗಿನ ಒಂದು ಪರಿಸ್ಥಿತಿ ನೋಡೋದಾದರೆ ತುಂಬ ಕಷ್ಟ ಆಗುತ್ತೆ ಮನಸ್ಸಿಗೆ. ಒಂದು ಸತಿ ಹುಲಿ ಹಾಲಿನ ಮೇವು ಚಿತ್ರೀಕರಣ ಸಂದರ್ಭದಲ್ಲಿ ನಡೆದಂಥ ಘಟನೆ ಇದು. ನಿರ್ಮಾಪಕರು ಹೇಳ್ಕೊಂಡಿದ್ದಾರೆ. ಕೋಣೆಯ ಬಾಗಿಲನ್ನು ಯಾರೋ ಬಡ್ದಂಗಾಯ್ತಂತೆ. ತೆಗೆದು ನೋಡಿದ್ರೆ ಡಾಕ್ಟರ್ ರಾಜ್‌ಕುಮಾರ್ ಅವರು. ನಿರ್ಮಾಪಕರು ಎದುರು ಬಂದು ನಿಂತಿದ್ದಾರಂತೆ. ರಾತ್ರಿ ಎಷ್ಟು ಹೊತ್ತಲ್ಲಿ ಅವ್ರ ಕೋಣೆಯಿಂದ ನಡೆದುಕೊಂಡು ಬಂದು ತಮ್ಮ ಕೋಣೆ ಬಾಗಿಲು ಬಳಿ ನಿಂತು ಡಾಕ್ಟರ್ ರಾಜ್‌ಕುಮಾರ್ ಅವರು ಯಾಕೆ ಇಲ್ಲಿಗೆ ಬಂದರು, ಬನ್ನಿ ಅಂತ ಒಳಗೆ ಕರೆದು ಪಕ್ಕದಲ್ಲಿ ಕೂರಿಸ್ಕೊಂಡು ಏನಾಯಿತು, ಯಾಕೆ ನಿದ್ದೆ ಬರಲಿಲ್ವಾ, ಯಾಕೆ ಸರ್ ಅಂತ ನಿರ್ಮಾಪಕರು ಕೇಳಿದಾಗ ಡಾಕ್ಟರ್ ರಾಜ್‌ಕುಮಾರ್ ಅವರು ಹೇಳಿದ್ರಂತೆ, ಹುಲಿ ಹಾಲಿನ ಮೇವು ಚಿತ್ರದಲ್ಲಿ ಅವ್ರ ಜೊತೆ ಇನ್ನೊಬ್ಬರು ನಟಿಸ್ಬೇಕಾಗಿತ್ತು, ಆ ವ್ಯಕ್ತಿ ಬಂದೇ ಇರಲಿಲ್ಲ. ಅಷ್ಟೊತ್ತಿಗಾಗಲೇ ಮೂರು ದಿನ ಆಗೋಗಿತ್ತು. ಡಾಕ್ಟರ್ ರಾಜ್‌ಕುಮಾರ್ ಅವರ ಕಾಲ್ ಶೀಟ್ ಮುಗೀತಾ ಬಂದಿತ್ತು, ಅವ್ರು ಮನೆಗೆ ಹೋಗಬೇಕಾಗಿತ್ತು.
ಆದರೆ ಅವರು ಏನಂದರು, ಆ ವ್ಯಕ್ತಿಗೆ ಇನ್ನೊಂದು ಸತಿ ಫೋನ್ ಮಾಡಿ ಕೇಳಿ, ಬರೋದಾದರೆ ಬರಲಿ, ನಾನು ಇನ್ನೂ ಎರಡು ದಿವಸ ಕಾಯ್ತೀನಿ, ಯಾಕಂದರೆ ಹೋಗಿ ಮತ್ತೆ ಬರೋದು ಅಂದರೆ ನಿಮಗೆ ಆರ್ಥಿಕವಾಗಿ ಸಂಕಷ್ಟ ಆಗ್ಬೋದು, ನಾನು ಕಾಯ್ತೇನೆ ಅಂತ ಹೇಳಿದ್ರಂತೆ. ಇದನ್ನು ಕೇಳಿಸ್ಕೊಂಡ ನಿರ್ಮಾಪಕರು ಅಚ್ಚರಿಯಿಂದ ಅವ್ರ ಮಾತೇ ಹೊರಡಲಿಲ್ವಂತೆ. ತಾನು ತಂದು ನಂದು ಅಂತ ಹೊಡೆಯೋದು ಹೊಡೆದಾಡುವಂಥ ಪ್ರಪಂಚದಲ್ಲಿ ಬೇರೆಯವ್ರ ಬಗ್ಗೆನೂ ಕಾಳಜಿ ವಹಿಸಿ ಇಷ್ಟೊಂದು ಮುತುವರ್ಜಿ ಬ ವಹಿಸುವಂಥ ವ್ಯಕ್ತಿ ಸಿಗೋದು ತುಂಬ ಕಷ್ಟ ಅಂತ ಹೇಳಿಬಿಟ್ಟು ಅವ್ರನ್ನ ದೇವತಾ ಮನುಷ್ಯ ಅಂತ ಅದಕ್ಕೆ ಕರಿತಾ ಇದ್ರು ಅಂತ ಕಾಣಿಸುತ್ತೆ.
ನಮಗೆ ಈ ನಾಟಕದ ಕಂಪನಿಯಲ್ಲಿದ್ದ ಅಭ್ಯಾಸ ಆದ್ದರಿಂದ ಒಬ್ಬ ಯಜಮಾನಾದವನಿಗೆ ನಾವೇನು ಸ್ಥಾನ ಕೊಟ್ಟಿದ್ದೀವೋ, ಇವತ್ತು ನಮಗೆ ಎಷ್ಟೋ ಜನ ಪಿಕ್ಚರ್ಗಳನ್ನ ತೆಗೆದು ಬಹಳ ಕಮ್ಮಿಲಿದ್ದು ಯಾವ ಕಷ್ಟ ಸ್ಥಿತಿನಲ್ಲಿದ್ದವರೆಲ್ಲ ನಾವು ನಿರ್ಮಾಪಕರಾಗಿದ್ದಾರೆ, ನಿರ್ಮಾಪಕರಾಗಿ ನಮಗೆ ಅನ್ನ ಹಾಕಿದ್ದಾರೆ. ಆದ್ರಿಂದ ನಮಗೆ ಏನೇ ಮಾಡಿದ್ರು ಕೂಡ ಯಜಮಾನ ಅನ್ನೋದು ಮಾತ್ರ ಒಳಗಡೆಯಿಂದ ಅಳಿಸೋಕ್ಕಾಗ್ತಾ ಇಲ್ಲ. ಅವ ನಮ್ಮ ಧಣಿ, ನಮಗೆ ಅನ್ನ ಕೊಟ್ಟ ಧಣಿ. ಇದು ಚಿಕ್ಕದ್ರಿಂದ ಬಂದಿರೋದು ನಮಗೆ ಅಭ್ಯಾಸ. ಹಾಗೆ ತರ ಸಂಬಂಧ ಹೀಗೆ ಬೆಳ್ಕೊಂಬಂದ್ಬಿಡ್ತು. ಅಂದ್ರೆ ಇದನ್ನೆಲ್ಲ ಹೇಳ್ಕೊಂಡು <laughs> ನಾನು ಬಹಳ ಉತ್ತಮವಾದವನು, ಉತ್ತಮವಾದ ಇದನ್ನ ಬೆಳೆಸ್ಕೊಂಡಿದ್ದೀನಿ ಅನ್ನೋದಕ್ಕಿಂತಲೂ ಅಭ್ಯಾಸ ಅಷ್ಟೇ, ಅಭ್ಯಾಸ, ಸಾಧನೆ. ಸಾಯವರೆಗೂ ಸಾಧನೆ ಮಾಡ್ತಾ ಇರ್ಬೋದಲ್ವ. ನಾವ್ ಎಷ್ಟು ದೂರ ಮುಂದಕ್ಕೆ ಹೋದ್ರೆ ಕರ್ಕೊಂಡು ಹೋಗ್ತಾನೆ ಇರ್ತದೆ. ಇದಿಷ್ಟೇ ಅಲ್ಲ ಕಣ ಮಂಕೆ, ಇದಕ್ಕೆ ಭಾರಿ ಅಂತ ತಿಳ್ಕೊಬೇಡ, ಇನ್ನೂ ಇದೆ ಬಾ ಬಾ ಅಂತ ಯಾವುದೋ ಒಂದು ಶಕ್ತಿ ಕೈ ಹಿಡ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡು ಇಲ್ಲಿವರೆಗೂ ಹಾಗೆ ನಡೀತಿರೋದು ಜೀವನ ಪರ್ಯಂತ.
ಕನ್ನಡ ಸಿನಿಮಾ ರಂಗದಲ್ಲಿ ಅತಿ ಹೆಚ್ಚು ಅಭಿಮಾನಿ ಬಳಗವನ್ನು ಹೊಂದಿದವರಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಅವರು ಒಬ್ಬರು. ಇವರ ಅಭಿಮಾನಿಗಳು ಇವರಿಂದ ಒಂದು ಸಣ್ಣ ತಪ್ಪಾದರೂ ಕೂಡ ತುಂಬ ಮನಸ್ಸಿಗೆ ನೋವು ಮಾಡ್ಕೊತಿದ್ರಂತೆ. ಅದು ನಿಜ ಜೀವನ ಅಲ್ಲ, ಅದು ಒಂದು ಚಿತ್ರ, ಅದರಲ್ಲಿ ಪಾತ್ರ ಮಾಡ್ತಾ ಇದ್ದೀನಿ ನಾನು, ಇದು ನಿಜ ಅಲ್ಲ ಅಂತ ಗೊತ್ತಿದ್ರೂ ಕೂಡ ಆ ಚಿತ್ರದಲ್ಲೂ ಕೂಡ ತಪ್ಪು ಮಾಡೋ ಹಾಗಿರಲಿಲ್ಲ ಡಾಕ್ಟರ್ ರಾಜ್‌ಕುಮಾರ್ ಅವರು. ಅಂಥ ಅಭಿಮಾನವನ್ನು ಹೊಂದಿದಂಥ ವ್ಯಕ್ತಿಗಳವರು. ನಿಜ ಜೀವನದಲ್ಲಿ ಅವರು ಇಂಥ ತಪ್ಪುಗಳನ್ನೇನಾದರೂ ಮಾಡಿದರೆ ನಟ ಸಾರ್ವಭೌಮನಾಗಿ ಎಲ್ಲರ ಹೃದಯದ ಸಿಂಹಾಸನದಲ್ಲಿ ಇರ್ತಾ ಇರಲಿಲ್ಲ ಡಾಕ್ಟರ್ ರಾಜ್‌ಕುಮಾರ್ ಅವರು. ಯಾರೋ ಒಂದು ಸತಿ ಡಾಕ್ಟರ್ ರಾಜ್‌ಕುಮಾರ್ ಅವರನ್ನು ಕೇಳಿದ್ರಂತೆ, ನೀವು ನಿಮಗಿಂತ ಚಿಕ್ಕವರಾದ ಶಂಕರ್ನಾಗ್ ಅವರಿಗೆ ಯಾಕಿಷ್ಟು ಅಭಿಮಾನ ತೋರಿಸ್ತೀರಿ, ಅವರು ನಿಮಗಿಂತ ಚಿಕ್ಕವರಲ್ವೇ ಅಂತ ಕೇಳಿದ್ರಂತೆ. ಡಾಕ್ಟರ್ ರಾಜ್‌ಕುಮಾರ್ ಅವರು ಶಂಕರ್ನಾಗ್ ಅವರನ್ನು ನೋಡಿ ಎದ್ದು ನಿಂತ್ಕೊತಾ ಇದ್ರಂತೆ. ಇದನ್ನು ನೋಡಿದ ಶಂಕರ್ನಾಗ್ ಅವರು, ಅಣ್ಣ ನೀವು ಈ ಥರ ಎಲ್ಲ ಮಾಡಬೇಡಿ, ನನಗೆ ಮುಜುಗರ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ರೂ ಡಾಕ್ಟರ್ ರಾಜ್‌ಕುಮಾರ್ ಅವ್ರು ಕೇಳ್ತಾ ಇರಲಿಲ್ವಂತೆ. ನಿರ್ಮಾಪಕ ಅನ್ನೋನು ಸೂತ್ರಧಾರ, ನಾವೆಲ್ಲ ಅವನ ಕೆಳಗೆ ಕುಣಿಯುವಂಥ ಪಾತ್ರಧಾರಿಗಳು. ಪ್ರಪಂಚದಲ್ಲಿ ನಾವೆಲ್ಲ ಒಂದಲ್ಲ ಒಂದು ಪಾತ್ರ ಮಾಡೋಕ್ಕೆ ಬಂದಿದ್ದೀವಿ. ನಿರ್ಮಾಪಕ ಸೂತ್ರಧಾರಿ ಅಂದಮೇಲೆ ಅವನು ಚಿಕ್ಕವನು ಹೇಗಾಗ್ತಾನೆ, ಅವರು ದೊಡ್ಡೋರಲ್ವೇ, ಅವರ ವ್ಯಕ್ತಿತ್ವ ದೊಡ್ಡದಲ್ವೇ?
ಅಂತ ಹೇಳಿದ್ರಂತೆ. ನಾನೊಬ್ಬ ದೊಡ್ಡ ನಟ, ನನಗೂ ಅಭಿಮಾನಿ ಬಳಗ ಇದ್ದಾರೆ ಅಂತ ಯಾವುದೇ ಒಂದು ಗರ್ವ, ದುರಹಂಕಾರ ಇವರಲ್ಲಿ ನಾವು ಕಾಣಲಿಲ್ಲ. ಸಭ್ಯತೆ, ಸರಳತೆ, ಮಾನವೀಯತೆ ಇವೆಲ್ಲ ಗುಣಗಳಿಂದ ಮೆರೆದವರು ಡಾಕ್ಟರ್ ರಾಜ್‌ಕುಮಾರ್ ಅವರು. ಧರ್ಮೋ ರಕ್ಷತಾ ರಕ್ಷತಾ ಹಿ ಅನ್ನೋ ಹಾಗೆ ಧರ್ಮ ಕಾಪಾಡ್ತಾ ಇದೆ, ಕಾಪಾಡಿಕೊಂಡೇ ಬಂದಿದೆ. ಮಾಹಿತಿ ಇಷ್ಟವಾದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ. ಧನ್ಯವಾದಗಳು.